ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ರಾಜ್ಯದಲ್ಲಿ ಬಹುದೊಡ್ಡ ಚರ್ಚೆ ಅಂದ್ರೆ ಮೈಸೂರು ದಸರಾಕ್ಕಿಂತ ಆ ಮೈಸೂರು ದಸರಾ ಉದ್ಘಾಟನೆ ಮಾಡ್ತಾ ಇದಾರಲ್ಲ, ಅವ್ರನ್ನ ಆಹ್ವಾನ ಮಾಡಿದಾರಲ್ಲ, ಅವ್ರ ಬಗ್ಗೆ ಬಹಳಷ್ಟು ಚರ್ಚೆ ನಡೀತಾ ಇದೆ. ಅವರು ಬೇರೆ ಯಾರೂ ಅಲ್ಲ, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತೆ ಪುರಸ್ಕೃತೆ ಬಾನು ಮುಸ್ತಾಕ್. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಒಂದು, ಕೆಲವರು ಹಿಂದುತ್ವವಾದಿಗಳು ಅವರನ್ನ ಮುಸ್ಲಿಂ ಅನ್ನೋದಕ್ಕೆ ವಿರೋಧ ಮಾಡ್ತಿರ್ಬೋದು. ಎರಡನೇದ್ದು ಏನು ಅಂದ್ರೆ, ಅವರು ಕನ್ನಡದ ಬಗ್ಗೆ, ಕನ್ನಡಾಂಬೆ ಬಗ್ಗೆ ಕೆಲವು ವಿಷಯಗಳ ಚರ್ಚೆ, ವಿಡಿಯೋಗಳು ಓಡಾಡ್ತಾ ಇದ್ದಾವೆ, ಹರಿದಾಡ್ತಾ ಇದ್ದಾವೆ. ಇನ್ನು ರಾಜಕಾರಣ ಮತ್ತೆ ಮುಸ್ಲಿಂ, ಇಸ್ಲಾಂ ಇವೆಲ್ಲ ಚರ್ಚೆ ಆಗ್ತಾ ಇದೆ. ನೀವು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಇದೇ ಚರ್ಚೆ. ಆದರೆ ಇಲ್ಲಿ ಮುಖ್ಯವಾಗಿ ಬರೋದು ಏನಂದ್ರೆ, ಕೇವಲ ಬಾನು ಮುಸ್ತಾಕ್ ಅವರಷ್ಟೇ ಬೂಕರ್ ಪ್ರಶಸ್ತಿ ತಗೊಂಡಿಲ್ಲ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿನ ಕೇವಲ ಬಾನು ಮುಸ್ತಾಕ್ ಅಷ್ಟೇ ತಗೊಂಡಿಲ್ಲ. ಇವರು ಬರೆದಂತ ಹೃದಯ ದೀಪ ಅಥವಾ ಎದೆಯ ದೀಪ ಕನ್ನಡ ಸಣ್ಣ ಕಥೆಯ ಪುಸ್ತಕವನ್ನ, ಕಾದಂಬರಿಯನ್ನ ಇಂಗ್ಲಿಷಿಗೆ ಅನುವಾದ ಮಾಡಿದ್ದು ದೀಪಾ ಬಸ್ತಿಯವರು. ಅವರು ಕನ್ನಡಿಗರು, ಅವರು ಮಡಿಕೇರಿಯವರು, ಇವರು ಹಾಸನದಲ್ಲಿ ಇರ್ತಾರೆ ಮುಸ್ತಾಕ್ ಅವರು. ಅವರು ಅನುವಾದ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಸಿಕ್ಕಿದೆ ಎರಡ್ ಸಾವಿರದ ಇಪ್ಪತ್ತೈದು, ಇಬ್ಬರಿಗೆ ಸಿಕ್ಕಿದೆ. ಅದರಲ್ಲಿ ವಿಶೇಷ ಏನು ಅಂತ ಕೇಳಿದ್ರೆ, ಈ ದೇಶದ ಅನುವಾದಕ್ಕ ಪ್ರಥಮವಾದಂಥ ರೀತಿಯಲ್ಲಿ ಸಿಕ್ಕಿದ್ದು ದೀಪಾ ಬಸ್ತಿ ಅವರಿಗೆ. ಅವ್ ಇವರು ಅದನ್ನ ಹಾರ್ಟ್ ಲ್ಯಾಂಪ್ ಅಂತ ಬರೆದ್ರು, ಇವರು ಎದೆಯ ದೀಪ ಅಂತ ಇವ್ರದು, ಅಥವಾ ಹೃದಯ ದೀಪ. ಇದನ್ನ ಹಾರ್ಟ್ ಲ್ಯಾಂಪ್ ಹಾರ್ಟ್ ಲ್ಯಾಂಪ್ ಅಂತ ಹೇಳಿ ಇವರು ಅನುವಾದ ಮಾಡಿದ್ರು. ಸೊ ಹಾಗಾಗಿ ಇದು ಈಗೇನ್ ಚರ್ಚೆ ಆಗ್ತಾ ಇದೆ ಅಂತ ಕೇಳಿದ್ರೆ, ಮುಸ್ಲಿಂ ಒಬ್ರು ಇವತ್ತು ಮೈಸೂರು ದಸರಾ ಉದ್ಘಾಟನೆ ಮಾಡಲಿಕ್ಕೆ ಆಹ್ವಾನ ಮಾಡಿದ್ದು ಸರಿನಾ? ಯಾತಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ಇವರು ಹೋಗೋದು ಸರಿನಾ? ಎಷ್ಟರ ಮಟ್ಟಿಗೆ ಅದು ಸರಿ ಇದೆ? ಇವೆಲ್ಲ ಚರ್ಚೆ ಆಗ್ತಾ ಇದೆ. ಬಾನು ಮುಸ್ತಾಕ್ ಅವರು ಬಹಳ ಬುದ್ಧಿವಂತರು, ಪತ್ರಕರ್ತರು, ವಕೀಲರು, ಬಹುದೊಡ್ಡ ಬರಹಗಾರರು, ಸಮಾಜ ಚಿಂತಕರು, ಅದೆಲ್ಲ ಒಪ್ಕೊಳ್ಳೋಣ. ಆದರೆ ಅವರೊಬ್ಬರು ಮುಸ್ಲಿಂ ಅನ್ನೋದು ಬಹಳ ಮುಖ್ಯ. ಮುಸ್ಲಿಂ ಅಥವಾ ಇಸ್ಲಾಮಿಕ್ದಲ್ಲಿ ಮಹಿಳೆಗೆ ಯಾವ ರೀತಿ ಸ್ಥಾನಮಾನ ಇದೆ ಎಲ್ರಿಗೂ ಗೊತ್ತು. ಇದು ಚರ್ಚೆ ಆಗೋದಾ ನಾ ಹೇಳೋದು. ಅವರನ್ನ ಮಸಣಕ್ಕೆ ಕರೆಸೋದಿಲ್ಲ, ಅಂದ್ರೆ ಯಾರು ತೀರ್ಕೊಂಡ್ರ ಸ್ಮಶಾನಕ್ಕೆ ಮಹಿಳೆಯರು ಬರೋದಿಲ್ಲ. ಇನ್ನು ಮದುವೆ ಆಗ್ಬೇಕಾದ್ರೆ ವರ ಅಷ್ಟೇ ಇರ್ತಾನೆ, ಹೆಣ್ಣು ಇರೋದೇ ಇಲ್ಲ, ಒಳಗಡೆ ಇರ್ತಾರೆ, ಎಲ್ಲೋ ಇರ್ತಾರೆ.
ಮದುವೆ ಸಂದರ್ಭದಲ್ಲಿ ಕಾಣಿಸೋದೇ ಇಲ್ಲ ಜನರಿಗೆ. ಮೂರನೇದ್ದು ಮಸೂತಿಗೆ ಬರೋದಿಲ್ಲ. ನಾಲ್ಕನೇದ್ದು ಮೂರ್ತಿ ಪೂಜೆ ಮಾಡೋಂಗಿಲ್ಲ. ಐದನೇದ್ದು ಅವರನ್ನ ಮೆರವಣಿಗೆ ಮಾಡೋ ಹಾಗಿಲ್ಲ. ಇದಿಷ್ಟು ಇಸ್ಲಾಂ ಹೇಳುತ್ತೆ. ಇದು ಜನ ಜನಸಾಮಾನ್ಯರ ಮಾತು. ಅಲ್ಲೇ ಆ, ಶರಿಯಾ ಕಾನೂನಿದೆ, ಶರಿಯತ್ ಕಾನೂನು ಇದೆ, ಅಥವಾ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಇದೆ. ಆಮೇಲೆ ಇವರೆಲ್ಲ ಎಲ್ಲೆಲ್ಲಿ ಏನೇನು ನಂಬಿಕೆ ಇದೆ ಇವರೆಲ್ಲ ಚರ್ಚೆ ಮಾಡ್ತಾ ಇರೋದು. ಇನ್ನು ಆ, ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಏನ್ ಹೇಳುತ್ತೆ, ಮಸೂತಿಗೆ ಹೋಗ್ಬೋದು ಮಹಿಳೆಯರು, ಮುಸ್ಲಿಂ ಮಹಿಳೆಯರು ಅಂತಿದೆ. ಎಷ್ಟು ಜನ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಹೇಳೋಕಷ್ಟೇ. ಅದನ್ನ ಇನ್ನೊಂದು ಹೇಳಿದ್ದಾರೆ, ಅವ್ರು ಕರ್ಸೋದು ಬಿಡಿಸೋದು ಯಾರ್ದು ಅಂತ ಕೇಳಿದ್ರೆ, ಮಸೀದಿಗಳು ಖಾಸಗಿ ಆಸ್ತಿ, ಅಲ್ಲಿ ಜವಾಬ್ದಾರಿ ಯಾರು ಅಂತ ಕೇಳಿದ್ರೆ ಮುತುವಲ್ಲಿಗಳು, ಇವ್ರು ನಿರ್ವಹಣೆ ಮಾಡ್ತಾರೆ. ಅವ್ರು ಒಪ್ಪಿಗೆ ಕೊಟ್ರೆ, ಅವ್ರು ಕೊಡೋದಿಲ್ಲ, ಇವ್ರು ಹೋಗೋದಿಲ್ಲ. ಇನ್ನು ಇದೇ ಬಾನು ಮೇಡಮ್, ಇದೇ ಬಾನು ಮುಸ್ತಾಕ್ ಮೇಡಮ್ ಬಿಜೆಪಿ ಗೌರ್ಮೆಂಟ್ದಲ್ಲಿ ಮೊನ್ನೆ ಕರ್ನಾಟಕದೊಳಗೆ ಹಿಜಾಬ್ ಬಗ್ಗೆ ದೊಡ್ಡ ಚರ್ಚೆ, ದೊಡ್ಡ ಗಲಾಟೆ ಆಯ್ತು. ಅವಾಗ ಹಿಜಾಬ್, ಮುಸ್ಲಿಂ ವಿದ್ಯಾರ್ಥಿಗಳು ಹಿಜಾಬ್ ಧರಿಸ್ಬೇಕು ಅಂತೇಳಿ ಬೆಂಬಲಕ್ಕೆ ನಿಂತರು. ಇವತ್ತೇನ್ ಹೇಳ್ತಾ ಇದ್ದಾರೆ, ಚಾಮುಂಡೇಶ್ವರಿ ನನ್ನನ್ನು ಉದ್ವೇ ಉದ್ಘಾಟನೆ ಕರೀತಾ ಇದ್ದಾಳೆ ಅಂತ ಇದ್ದಾರೆ. ಅಂದ್ರೆ ಇವರು ಅವಕಾಶವಾದಿಗಳು, ಈ ಧರ್ಮವನ್ನ ಅವಕಾಶಕ್ಕೆ, ತಮ್ಮ ಅವಕಾಶಕ್ಕೆ, ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇದ್ದಾರೋ, ಇದು ಪ್ರಶ್ನೆ ಚರ್ಚೆ ಆಗ್ತಾ ಇರೋದು. ಈಗ ಕರೆಯವರು ಮೂರ್ಖರು, ಹೋಗೋರು ಎಂತವ್ರು? ಕರೆಯೋರು ಅಂತರು ರಾಜಕಾರಣ ಮಾಡ್ತಾರೆ ಅವರು, ಅವ್ರಿಗೆ ಏನು ಇಲ್ಲ. ಈಗ ನೋಡ್ರಿ, ದೀಪಾ ಬಸ್ತಿ ಅವರು ಕೂಡ ಇದು ಬ- ಬೂಕರ್ ಪ್ರಶಸ್ತಿ ತಗೊಂಡಿದ್ದಾರೆ. ಇವರು ಬರೆದ ಪುಸ್ತಕ ಇಂಗ್ಲಿಷ್ನಲ್ಲಿ ಅನುವಾದ ಮಾಡಿ ಇವರಿಗೆ ಪ್ರಶಸ್ತಿ ಬರೋಂಗ ಮಾಡಿದವರು ದೀಪಾ ಬಸ್ತಿ. ಅವ್ರಿಗೆ ನೀವು ಇನ್ವೈಟ್ ಇಲ್ಲ, ಇವರಿಗೆ ಪ್ರಶಸ್ತಿ ಸಿಕ್ಕೈತೆ ಅಂತಾರಾಷ್ಟ್ರೀಯ, ಇವ್ರಿಗೆ ಕರೆದ್ರಿ. ಸರಿ, ಓಕೆ, ನಿಮ್ಮ ರಾಜಕಾರಣ, ನಿಮ್ಮ ವ್ಯವಸ್ಥೆ, ನಿಮ್ಮ ಮತ ಬ್ಯಾಂಕ್ಗಳು ಇವೆಲ್ಲ ಏನೋ ಇರ್ತಾವ ಅವ್ರು ಅಂತ ಪಾಪ. ಆದ್ರೆ ನೀವು ಯಾರು ಹೋಗಿಲ್ಲ. ಬಾನು ಮುಸ್ತಾಕ್ ಅವ್ರನ್ನ ನನ್ನ ಕರೆಸ್ರಿ, ಅವ್ರನ್ನ ಇದಕ್ಕ ಮೈಸೂರು ದಸರಾ ಉದ್ಘಾಟನೆ ಕರೆಸ್ರಿ ಅಂತ ಯಾರು ಹೋಗಿ ಕೇಳ್ಕೊಂಡಿಲ್ಲ. ಇವ್ರಿಗೆ ಹೆಚ್ಚಾಗಿ ಕರೆದಿದ್ದದು, ಇವರಿಗೆ ಮತ ಬ್ಯಾಂಕಿಗೆ ಬೇಕಾಗಿ ಕರೆದಿದ್ದದು. ಪಾಪ ಅವ್ರು ಏನ್ ಮಾಡಕ್ಕಾಗುದಿಲ್ಲ. ಆದರೆ ಮೂರಕ್ಕೆ ಒಂದ್ ಸೈಡ್ ಆಗುದಿಲ್ಲ, ಇನ್ನೂ ಒಂದ್ ಸೈಡ್ ಆಗತ್ತೆ. ಯಾಕೆ ಗೊತ್ತಾ? ಮುಸ್ಲಿಂ ನಮ್ಮ ಈ ಶರಿಯತ್ ಅಥವಾ ಶರಿಯಾ ಕಾನೂನು ಅಥವಾ ಇಸ್ಲಾಮಿಕ್ ಇಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಇಸ್ಲಾಂ ಧರ್ಮ ನಂಬಿಕೆಗಳ ಮೇಲಿದೆ, ಆಚರಣೆಗಳ ಮೇಲಿದೆ, ಸತ್ಯಗಳ ಮೇಲಿದೆ. ಇವೆಲ್ಲಿ ಹೋದ್ವು ಈಗ? ಬಾನು ಮುಸ್ತಾಕ್ ಅವರು ಹೇಳ್ಬೇಕಲ್ಲ ಇದಕ್ಕೆ ಉತ್ತರ. ಕುರಾನ್ ಏನ್ ಹೇಳುತ್ತೆ? ಬುರ್ಕಾ, ಮಸೀದಿ, ಮದುವೆ, ಮಸಣ, ಮೂರ್ತಿ, ಇವಕ್ಕೆಲ್ಲ ಎಕ್ಸ್ಪ್ಲನೇಷನ್ ಐತಿ. ಇನ್ನು ಅತ್ಯಂತ ಇಸ್ಲಾಮಿಕ್ದೊಳಗ ಅಂದ್ರೆ ಮುಸ್ಲಿಂದೊಳಗ ಬಹಳ ಮುಖ್ಯವಾಗಿದ್ದು ಅಂದ್ರೆ ಐದು ಸ್ತಂಭ.
ಇದನ್ನು ಮೊಹಮ್ಮದ್ ಪೈಗಂಬರವರು ಹೇಳಿದ್ದಾರೆ. ಅವರು ಅಲ್ಲಾಹನ ದೇವದೂತರು, ಮುಸ್ಲಿಂ ಪೈಂಬ ಪೈಗಂಬರವರು. ಅಲ್ಲಿ ಅವರು ಕುರಾನ್ ಬರೆಯುವಾಗ ಈ ಐದು ಸ್ತಂಭ ಹೇಳಿದ್ದಾರೆ. ಒಂದನೇದ್ದು ಒಂದನೇದ್ದು ವಿಶ್ವಾಸದ ಘೋಷಣೆ. ಅದರಲ್ಲಿ ಏನ್ ಬರುತ್ತಂದ್ರೆ ಏಕದೇವತಾವಾದ, ಅಲ್ಲಾಹನನ್ನು ಮಾತ್ರ ನಂಬುವುದು, ಅಲ್ಲಾ ಬಿಟ್ರೆ ಯಾರು ಇಲ್ಲ, ಯಾವ ದೇವತೆಗಳು ಇಲ್ಲ. ಇನ್ನು ನಮಾಜು, ದಾನ, ಉಪವಾಸ, ತೀರ್ಥಯಾತ್ರೆ, ಈ ಐದು ಸ್ತಂಭದಲ್ಲಿ ಬರುವಂತದ್ದು. ಮೊದಲನೇದು ಅಂದ್ರೆ ಏಕದೇವತಾವಾದ. ಅಂದ್ರೆ ಈಗ ನೀವು ಈ ಹಿಂದೂ ಧರ್ಮದಲ್ಲಿ, ಇದು ಮುಸ್ಲಿಂ ಧರ್ಮದಲ್ಲಿ ಹುಟ್ಕೊಂಡು ಅಲ್ಲಿ ಉದ್ಘಾಟನೆಗೆ ಹೋದ್ರೆ ನೀವು ಚಾಮುಂಡಿನ ಒಪ್ಕೊಂಡಂಗೆ. ನಿಮ್ಗಲ್ಲಿ ಮೆರವಣಿಗೆ ಮಾಡಿ ಕರೆಸ್ತಾರೆ, ಪುಷ್ಪಾರ್ಚನೆ ಮಾಡ್ಬೇಕು, ನೀವು ಅರ್ಶಿನ ಕುಂಕುಮ ಹಚ್ಚಬೇಕು, ನಿಮಗೆ ಕಿರೀಟ ಹಾಕ್ಬೋದು ಅವರು. ಅವಾಗೆಲ್ಲ ನೀವು ಒಪ್ಕೊಳ್ಬೇಕಾಗತ್ತೆ. ಆಮೇಲೆ ನಿಮ್ಮ ಧರ್ಮನೇ ನಿಮ್ಮನ್ನ ಕರೀಲಿಲ್ಲ ಮಸೂತಿಗೆ, ನಿಮ್ಮ ಧರ್ಮನೇ ನಿಮಗೆ ಪೂಜೆ ಕರೀದಿಲ್ಲ, ನಿಮ್ಮ ಧರ್ಮನೇ ನಿಮಗೆ ಅವಕಾಶಗಳನ್ನು ಕೊಟ್ಟಿಲ್ಲ. ಇನ್ನು ನೀವು ಹಿಂದೂ ಧರ್ಮ ಅದರ ಪರಿಪಾಲನೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಅಕ್ಟೋಬರ್ ಎರಡು ತಾರೀಕುವರೆಗೆ ನಡೀತಿದೆ ಮೈಸೂರು ದಸರಾ, ನಾಡ ಹಬ್ಬ ಅದು. ಚಾಮುಂಡೇಶ್ವರಿ ಅದು ಎಂತ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು ಹಬ್ಬ, ನಾಡ ಹಬ್ಬ ಹಿಂದೂಗಳಿಗೆ. ನಿಮ್ಮನ್ನು ಅಲ್ಲಿ ಮೆರವಣಿಗೆ ಕರ್ಕೊಂಡು ಹೋಗ್ತಾರ. ನೀವು ಮೆರವಣಿಗೆ ಹೆಣ್ಮಕ್ಳ, ಮುಸ್ಲಿಂ ಹೆಣ್ಮಕ್ಳನ್ನ ಮೆರವಣಿಗೆ ಮಾಡ್ಸಕ್ ಅವಕಾಶನೇ ಇಲ್ಲ. ಹೆಂಗ್ ಹೋಗ್ತೀರಿ ನೀವು? ಅವ್ರು ಕರೆದವ್ರಂತರೂ ಏನೋ ಅವ್ರು ಅವ್ರ ವೈಯಕ್ತಿಕ ಸ್ವಾರ್ಥಕ್ಕನೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅಥವಾ ನಿಮ್ಮ ಪ್ರೀತಿಗೋ ಅಥವಾ ಅಭಿಮಾನಕ್ಕೋ ಗೌರವಕ್ಕೋ ಕರೆದಿರ್ಬೋದು, ಅದು ಬೇರೆ. ನೀವು ಅಷ್ಟೇ ಸೂಕ್ಷ್ಮವಾಗಿ ಅವ್ರಿಗೆ ಹೇಳ್ಬೇಕಲ್ಲ ಗೌರವಾನ್ವಿತವಾಗಿ, ಇದು ನಮ್ಮ ಧರ್ಮ ಬಿಟ್ಟು ನಾನು ಬರೋದಿಲ್ಲ, ಎಷ್ಟೇ ದೊಡ್ಡವರಾಗಲಿ, ಏನೇ ಸಾಧನೆ ಮಾಡಲಿ, ನಾನು ಏನೇ ಅಚೀವ್ಮೆಂಟ್ ಮಾಡಲಿ, ಇಂಟರ್ನ್ಯಾಷನಲ್ ಪ್ರಶಸ್ತಿ ತಗೊಳ್ಳಿ, ಆದರೆ ಧರ್ಮ ಶ್ರೇಷ್ಠ, ಧರ್ಮ ರಕ್ಷಿತೋ ರಕ್ಷಿತಃ. ನಾವು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ನಮಗ್ ಧರ್ಮ ರಕ್ಷಣೆ ಮಾಡುತ್ತೆ. ನಾನು ಭುವನೇಶ್ವರಿಗೆ ಹೇಳಿದ್ದೀನಿ, ಕುಂಕುಮದ ಬಗ್ಗೆ ಅರಿಶಿಣದ ಬಗ್ಗೆ ಮಾತಾಡಿದ್ದೀನಿ, ನನಗೆ ನೈತಿಕತೆ ಇಲ್ಲ ಬರೋಕೆ, ನಾ ಬರಲ್ಲ, ನಂದು ಅಲ್ಲಾಹ ಏಕದೇವತಾವಾದ, ನಾನು ಹಿಜಾಬಕ್ಕೆ ಬೆಂಬಲ ಮಾಡಿದ್ದೀನಿ. ಈಗ ನಾನು ಅಲ್ಲಿ ಎಲ್ಲ ಹಿಜಾಬ್ ಬಿಟ್ಟು, ನಮ್ಮ ಮುಸ್ಲಿಂ ಇಸ್ಲಾಮಿಕ್ ಮಹಿಳೆಯ ಕೋಡ್ ಬಿಟ್ಟು, ಏನು ಏನ್ ಡ್ರೆಸ್ ಕೋಡ್ ಇದೆ ಅವನ್ನೆಲ್ಲ ಬಿಟ್ಟು, ನಾನು ಅಂದ್ರೆ ನಮ್ಮ ಸಿದ್ಧಾಂತಗಳು, ನಮ್ಮ ನೈತಿಕಗಳು, ನಮ್ಮ ಮೌಲ್ಯಗಳು, ಇಸ್ಲಾಮಿಕ್ ಮೌಲ್ಯಗಳನ್ನ ಬಿಟ್ಟು ಮೆರವಣಿಗೆಯಲ್ಲಿ ಕೂತ್ಕೊಂಡು ನಿಮ್ಮ ಎದುರಿಗೆ ನಾನು ಪ್ರದರ್ಶನ ಮಾಡಕ ಸಾಧ್ಯ ಇಲ್ಲ, ನಾನು ಬರುವುದಿಲ್ಲ, ಸಾರಿ ಅಂತ ಹೇಳ್ಬೋದು ನೀವು, ನಿಮಗೆ ಧರ್ಮನ ಬೇಕಾಗಿದ್ರೆ. ಈಗ ನೀವು ಧರ್ಮ ಬಿಟ್ಟು ಈ ಕಡೆ ಒಂದ್ ಕಡೆ ಹಿಜಾಬಕ್ಕೆ ಬೆಂಬಲಿಸ್ತೀರಿ, ಇನ್ನೊಂದು ಕಡೆ ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ನನ್ನನ್ನ ಉದ್ಘಾಟನೆಗೆ ಅವಳೇ ಆಹ್ವಾನಿಸಿದಾಳೆ ಅಂತೀರಿ. ಅಂದ್ರ ಅವಕಾಶವಾದಿ ಧರ್ಮವಂತರು ನೀವು. ಹಿಂದೂ ಪರನೋ ಮುಸ್ಲಿಂ ಪರನೋ?
ಯಾಕಂದ್ರೆ you are a great lawyer, great writer, great thinker, ವಾಗ್ಮಿಗಳು. ಇಷ್ಟೆಲ್ಲ ನೀವು ಇದ್ದುಕೊಂಡು ಈ ಒಂದು ಉದ್ಘಾಟನೆ ಕರೆದಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನ್ನೆಲ್ಲ ಆ ನಿಮ್ಮ ಮೌಲ್ಯಗಳನ್ನ, ನಿಮ್ಮ ಬುದ್ಧಿಮಟ್ಟವನ್ನ, ನಿಮ್ಮ ಇಸ್ಲಾಂ ಧರ್ಮದ ನೀತಿ ನಿಯಮಗಳನ್ನ, ಕಾನೂನುಗಳನ್ನ, ಒಂದು ಪರಿಧಿ ಇದೆ ನಿಮ್ಗೆ, ಅದನ್ನು ಚೌಕಟ್ಟಿದೆ, ಅದನ್ನು ಬಿಟ್ಟು ಹೋಗ್ತೀರಿ ಅಂದ್ರೆ ಇದು ಪ್ರಚಾರಕ್ಕೋ ಅಥವಾ ನಿಮ್ಮನ್ನ ನೀವು ಇನ್ನಷ್ಟು ವ್ಯಕ್ತಿತ್ವ ಹೆಚ್ಚಿಸ್ಕೊಳ್ಳೋಕ್ಕೋ, ಇದು ಏನೇ ನೀವು ದೊಡ್ಡವರಾದ್ರೂ ಕೂಡ ನೀವು ಚರ್ಚೆ ಆಗೋದು ಇದೆ. ಇಲ್ಲಿ ದೀಪಾ ಬಸ್ತಿನ ಕರೆಸಿ ಅಂತ ಹೇಳ್ಬೇಕಾಗಿತ್ತು ನೀವು. ನಾನು ಬರುದಿಲ್ಲ, ನನ್ನಷ್ಟೇ ನನ್ನ ಪುಸ್ತಕವನ್ನ, ನನ್ನ ಕಥೆಯನ್ನ, ನನ್ನ ಕಾದಂಬರಿಯನ್ನ, ಎದೆಯ ಇಲ್ಲಿ ನೋಡಿ, ಈ ಕಾದಂಬರಿ ಹೆಸರೇ ಎದೆಯ ದೀಪ, ಹೃದಯ ದೀಪ. ನೀವು ಇನ್ನೊಂದು ಹೃದಯಕ್ಕೆ ದೀಪ ಹಚ್ಬೋದಿತ್ತು ನೀವು. ಅವರು ಹಾರ್ಟ್ ಲ್ಯಾಂಪ್ ಅಂತ ಬರೆದ್ರು ಕನ್ನಡ ಇಂಗ್ಲಿಷ್ನಾಗ. ಅವಾಗ ನಿಮಗೆ ಪ್ರಶಸ್ತಿ ಸಿಕ್ಕಿದೆ. ನಾನು ಕನ್ನಡವನ್ನ ಯು ಕೆದೊಳಗ, ಯುನೈಟೆಡ್ ಕಿಂಗ್ಡಮ್ದೊಳಗ ನಾನು ತೋರಿಸಿದೆ ಅಲ್ಲ, ನಿಮ್ಮ ಕನ್ನಡ ಹೆಂಗೈತಿ ಅನ್ನೋದನ್ನ ಇಂಗ್ಲಿಷ್ನಾಗ ತೋರಿಸಿದ್ರು ಅವರು. ಅವ್ರಿಗೆ ನೀವು ಕರಿಬೇಕಾಗಿತ್ತು, ಅವ್ರಿಗೆ ಹೇಳ್ಬೇಕಾಗಿತ್ತು. ನೀವು ದೀಪಾ ಬಸ್ತಿ ಅವ್ರಿಗೆ ಕರೆಸಿದ್ರೆ ನಾನು ಬಂದಂಗೆ ಅನ್ಬೇಕಾಗಿತ್ತು. ನಾನು ಒಬ್ಬ ಮುಸ್ಲಿಂ ಮಹಿಳೆಯಾಗಿ ಶರಿಯಾ ಕಾನೂನು ಅಥವಾ ಶರಿಯತ್ ಕಾನೂನು ಅಥವಾ ಇಸ್ಲಾಮದ ರೀತಿ ರೀತಿಗಳನ್ನ, ಇಸ್ಲಾಂ ಧರ್ಮದಗಳನ್ನ ಇವನ್ನೆಲ್ಲ ನಾನು ಪಾಲನೆ ಮಾಡುವುದು. ಆಮೇಲೆ ಫತ್ವಾ ಹೊರಡಿಸ್ತಾರೆ, ಅವುಗಳನ್ನ ನೀವು ಪಾಲಿಸ್ತೀರಿ. ಇವನ್ನ ನೀವು ತಿಳ್ಕೊಂಡು ನಾನು ಬರುವುದಿಲ್ಲ, ನನ್ನ ಅವಕಾಶವಾದಿ ಅಂತಾರೆ, ನಾನು ಹಿಂದೂ ಪರ ಅಲ್ಲ ಅಥವಾ ಹಿಂದೂ ವಿರೋಧಿ ಅಲ್ಲ, ಆದ್ರೆ ನಾನು ಇಸ್ಲಾಂ ಪರ, ಮುಸ್ಲಿಂ ಪರ, ಮುಸ್ಲಿಂ ಮಹಿಳೆಯರಿಗೆ ನಾ ಮಾದರಿ ಆಗ್ಬೇಕು. ಸೊ ಹಾಗಾಗಿ ಇವತ್ತು ಅವತ್ತು ಹಿಜಾಬ್ ಪರ ನಿಂತವರು ಇವತ್ತು ಹಿಂದೂ ಪರ ನಿಂತೀರಿ ಅನ್ನುವಂಥ ವಾದ ಇದೆ, ನಿಮ್ಮ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇನ್ನೊಮ್ಮೆ ನಿಮ್ಮ ಆತ್ಮಾವಲೋಕನೆ ಮಾಡ್ಕೋಬೇಕಾಗಿದೆ. ಅವ್ರು ಕರೆ ಕೊಟ್ಟವ್ರಿಗೆ ಬರೋಬ್ಬರಿ ಬರೇ ಕೊಡಬೇಕಾದಂತ ಜವಾಬ್ದಾರಿ ನಿಮ್ದು. ಇಸ್ಲಾಂ ಧರ್ಮವನ್ನ, ಇಸ್ಲಾಮಿಕ್ ವ್ಯವಸ್ಥೆಯನ್ನ, ಇಸ್ಲಾಮಿಕ್ ಮೌಲ್ಯಗಳನ್ನ ಉಳಿಸುವಂತ ಬಹುದೊಡ್ಡ ಗಟ್ಟಿತನ ನಿಮ್ಮಲ್ಲಿ ಬಂತು ಅಂದ್ರೆ ನಿಜವಾಗಿ ಬಾನು ಮುಸ್ತಾಕ್ ಅಂತಾರಾಷ್ಟ್ರೀಯ ಏನು ಬೂಕರ್ ಪ್ರಶಸ್ತಿ ತಗೊಂಡಿದ್ರಲ್ಲ, ಅಂತಾರಾಷ್ಟ್ರೀಯ ಇಸ್ಲಾಮಿಕ್ ವ್ಯವಸ್ಥೆಯಲ್ಲಿ ಬಹುದೊಡ್ಡ ವ್ಯಕ್ತಿಯಾಗಿ, ಶಕ್ತಿಯಾಗಿ ಕಾಣಿಸ್ಕೊಳ್ತೀರಿ. ಸೊ ನಿಮ್ಮ ಆತ್ಮಾವಲೋಕನ, ನಿಮ್ಮ ಇಸ್ಲಾಮಿಕ್, ನಿಮ್ಮ ಮುಸ್ಲಿಂ ತತ್ವ ಸಿದ್ಧಾಂತ ಇವುಗಳನ್ನ ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು. ನಿಮ್ಮನ್ನೇನು ಆಹ್ವಾನ ಮಾಡಿದಾರಲ್ಲ ಅವ್ರಿಗೆ ತಕ್ಕ ಶಾಸ್ತಿ ಮಾಡುವ ರೀತಿಯಲ್ಲಿ ನಿಮ್ಮ ನಡೆ ಆಗ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.